ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೂ ದೇವ ಜನರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಈ ವಿಡಿಯೋಗಳನ್ನು ಎಲ್ಲ ದೇವ ಜನರ ಪ್ರಯೋಜನಾರ್ಥಕವಾಗಿ ಪ್ರತಿಯೊಬ್ಬರೂ ಕಲಿತು ಮುಂದೆ ಕ್ರಿಸ್ತನಿಗಾಗಿ ಜೀವಿಸಬೇಕೆಂಬ ಆಶೆಯಿಂದ, ಮತ್ತೆ ಎಲ್ಲ ಸಭೆಗಳು ಪ್ರಬಲಗೊಳ್ಳಬೇಕು, ದೇವರ ಸಭೆಗಳು ಅಂದರೆ ಕ್ರಿಸ್ತನ ಶರೀರ ವೃದ್ಧಿಯಾಗುತ್ತಾ ಎಲ್ಲ ಕಡೆ ವ್ಯಾಪಿಸಿಕೊಂಡು ಬಲಗೊಳ್ಳಬೇಕೆಂಬ ಉದ್ದೇಶದಿಂದ ಈ ವಿಡಿಯೋಗಳನ್ನ ಬಿಡ್ತಾ ಇದ್ದೇವೆ. ಯಾರನ್ನು ತುಚ್ಛೀಕರಿಸುವುದಾಗಲಿ, ಯಾರನ್ನು ಕೆಳಗಡೆ ಹಾಕುವುದಾಗಲಿ, ಇನ್ನೊಬ್ಬರನ್ನ ಕೆಳಗಣ ಸ್ಥಾನದಲ್ಲಿ ನೋಡುವುದಕ್ಕಾಗಲಿ, ಸಮಾಜಕ್ಕೆ ಮತ್ತೊಬ್ಬರನ್ನ ಕೆಟ್ಟದಾಗಿ ಪ್ರತಿಬಿಂಬಿಸುವುದಕ್ಕಾಗಲಿ ಈ ವಿಡಿಯೋಗಳನ್ನ ಬಿಡದೆ, ಎಲ್ಲರೂ ಜ್ಞಾನವಂತರಾಗಬೇಕು. ಕ್ರಿಸ್ತನ ಶರೀರದಲ್ಲಿ ಎಲ್ಲರೂ ಉತ್ತಮವಾದಂಥ ಅದ್ಭುತವಾದ ಸೇವೆಗಳನ್ನು, ಸಭೆಗಳನ್ನು ನಡೆಸಿಕೊಂಡು ಶ್ರೇಷ್ಠ ಪದವಿಗೆ ಬರಬೇಕೆಂಬುದು ನಮ್ಮ ಆಶೆ. ಮಾತ್ರವಲ್ಲದೆ ನಾನು ಈ ದಿನ ವಿಶೇಷವಾಗಿ ಸಭೆಗಳ ಮಾರಾಟದ ಕುರಿತು ಮಾತನಾಡ್ತೇನೆ. ಬಹಳ ವೇದನೆಯ ಸಂಗತಿ ಮತ್ತು ಬಹಳ ನೋವಿನ ಸಂಗತಿ ಇದು. ನಾವು ರೀಸೆಂಟ್ ಆಗಿ ಈಗ ನಾನು ಒಂದು ವಿಡಿಯೋವನ್ನು ನಿಮ್ಮ ಮುಂದೆ ಪ್ಲೇ ಮಾಡ್ತೇನೆ. ಆ ವಿಡಿಯೋದಲ್ಲಿ ಒಬ್ಬರು ರೀಲ್ಸ್ ಮಾಡುವಂಥವರು ಆ ಒಂದು ಸಂಗತಿಯನ್ನ ಬಯಲಿಗೆ ತಂದಿದ್ದಾರೆ.
உங்களுக்கு பின்னாடி வந்து வெட்டிங்கில் வந்து இப்போ மந்திரம்லாம் கேட்குது. வெட்டிங்கில் வந்து மந்திரம்லாம் கேட்குது, சரியா? இப்போ நான் வந்து vlog வந்து சொல்கிறேன் மக்களுக்கு. வெட்டிங்க்கு வந்து மந்திரம் கேட்குது. ஆனால் நம்ம எங்கே இருக்கோம்?
சர்ச்ல.
ஆமாம். இந்த மாதிரி ஒரு ஆச்சரியம் எங்க நீங்கள் பார்த்துருக்கீங்களா? இது வரைக்கும் நான் பார்த்ததே இல்லை. ஃபர்ஸ்ட் டைம் நியூசிலாந்தில் நடக்குது.
நியூசிலாந்துல நடக்கும்.
ஆமாம், இது this is ஒரு மிராக்கல் மாதிரி இல்லை.
ಆ ವಿಡಿಯೋದಲ್ಲಿ ಒಬ್ಬರು ರೀಲ್ಸ್ ಮಾಡುವಂಥವರು ಆ ಒಂದು ಸಂಗತಿಯನ್ನ ಬಯಲಿಗೆ ತಂದಿದ್ದಾರೆ. ಏನಂದ್ರೆ, ನ್ಯೂಜಿಲ್ಯಾಂಡ್ನಲ್ಲಿ ಚರ್ಚ್ ಒಳಗಡೆ ಹಿಂದೂ ರೀತಿಯಾದಂಥ ಮದುವೆಯನ್ನ ಮಾಡ್ತಾ ಇರುವಂಥ ಒಂದು ವಿಡಿಯೋವನ್ನ ಅವರು ಹಂಚಿಕೊಂಡಿದ್ದಾರೆ. ಚರ್ಚ್ನಲ್ಲಿ ಹಿಂದೂ ರೀತಿಯ ಸಂಪ್ರದಾಯದ ಪ್ರಕಾರವಾಗಿ ಮದುವೆ ಆಗ್ತಿದ್ದಾರೆ ಎಂಬುದಾಗಿ ಹೇಳಿ ಅವರು ತಮ್ಮ ರೀಲ್ಸ್ ಮಾಡುವುದರ ಮೂಲಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದು ಬಹಳ ನೋವಿನ ಸಂಗತಿ. ಯಾಕೆಂತಂದ್ರೆ ಅದರದ್ದೇ ಆದಂಥ ಘನತೆ ಇರುತ್ತೆ, ಅದರದ್ದೇ ಆದಂಥ ಮಹಿಮೆ ಇರುತ್ತೆ. ಸಭೆ ಅಂತಂದ್ರೆ ಅದು ಘನತೆಯುಳ್ಳದ್ದು, ಅದು ಮಹಿಮೆಯುಳ್ಳದ್ದು. ಸೊಲೊಮೋನನು ದೇವಾಲಯವನ್ನು ಕಟ್ಟುವಾಗ ಅದಕ್ಕೆ ವೈಭವ ಮತ್ತೆ ಮಹಿಮೆ, ಅದಕ್ಕೆ ತಕ್ಕಂಥ ಘನತೆಯನ್ನು ಕೊಟ್ಟು ಕಟ್ತಾನೆ. ಅಂದ್ರೆ ದೇವರು ದೇವಾಲಯದಲ್ಲಿ ವಾಸಿಸೋದಿಲ್ಲ. ನಮ್ಮ ಸೃಷ್ಟಿಕರ್ತನಾದ ದೇವರು, ಸರ್ವವ್ಯಾಪಿಯಾದ ದೇವರು, ಆತನು ಸರ್ವ ಕಡೆಗಳಲ್ಲಿ ವ್ಯಾಪಿಸಿರುವಂಥ ದೇವರು, ಆತನು ಹೃದಯಗಳಲ್ಲಿ ವಾಸಿಸುವಂಥ ದೇವರು. ಮಾತ್ರವಲ್ಲದೆ ನೀನು ಎಲ್ಲಿ ಯೇಸುವೇ ದೇವರೇ ಎಂಬುದಾಗಿ ಕರಿತೀಯೋ ಅಲ್ಲಿ ವಾಸ ಮಾಡುವಂಥ ದೇವರು. ಆದರೆ ಮನುಷ್ಯರಾದಂಥ ನಾವು ದೇವರನ್ನು ಆರಾಧಿಸುವುದಕ್ಕಾಗಿ, ಸ್ತುತಿಸುವುದಕ್ಕಾಗಿ ಒಂದು ಸ್ಥಳ, ನಿರ್ದಿಷ್ಟವಾದ ಸ್ಥಳವನ್ನು, ನಿರ್ದಿಷ್ಟವಾದ ಪರಿಶುದ್ಧ ಸ್ಥಳವನ್ನು ಆರಿಸಿಕೊಂಡು ಎಲ್ಲ ಜನಾಂಗಗಳು ಕೂಡಿ ಬಂದು ಆರಾಧಿಸುವುದಕ್ಕಾಗಿ ನೇಮಿಸಿಕೊಳ್ಳುವಂಥ ಒಂದು ಪ್ರತ್ಯೇಕಿಸಲ್ಪಟ್ಟಂಥ ಸ್ಥಳವೇ ಆರಾಧನಾ ಸ್ಥಳ.
ಆ ಆರಾಧನಾ ಸ್ಥಳದಲ್ಲಿ ಅದಕ್ಕೆ ಪ್ರತ್ಯೇಕತೆ, ಅದಕ್ಕೆ ಪ್ರತಿಷ್ಠತೆಯನ್ನು ನಾವು ಕೊಡಬೇಕಾಗುತ್ತೆ. ಆದರೆ ಅವರು ಆ ನ್ಯೂಜಿಲೆಂಡ್ನಲ್ಲಿ ಆ ಚರ್ಚ್ ಒಳಗಡೆ ನಡೆಯುವುದನ್ನು ಸೋಷಿಯಲ್ ಮೀಡಿಯಾಗೆ ಅವರೇ ತಂದಿರುವುದರಿಂದ ಅದರ ವಿಷಯದಲ್ಲಿ ಸ್ಪಂದಿಸ್ತಾ ಇದ್ದೇನೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ಸಭೆಗಳು ಅದ್ಭುತವಾದಂಥದ್ದು, ಅತಿಶಯವಾದಂಥದ್ದು. ಅಲ್ಲಿ ದೇವರು ವಾಸಿಸ್ತಾ ಇರ್ತಾನೆ, ದೇವರ ಪ್ರಸನ್ನತೆ ಇಳಿದು ಬರುವಂಥದ್ದು. ಹಳೆ ಒಡಂಬಡಿಕೆಯಲ್ಲಿ ದೇವರು ವಾಸಿಸ್ತಾ ಇದ್ರು. ಆ ಹೊಸ ಒಡಂಬಡಿಕೆಗೆ ಬರುವಾಗ ಪವಿತ್ರಾತ್ಮನು ನಾವೇ ದೇವರ ಆಲಯ ಎಂಬುದಾಗಿ ಹೇಳಿದರು. ಮೊದಲನೇದಾಗಿ ನಾವೇ ದೇವರ ಆಲಯ. ಹೌದು, ನಾವು ದೇವರ ಆಲಯವಾಗಿ ನಮ್ಮ ಆಲಯವನ್ನು ಪರಿಶುದ್ಧವಾಗಿ ಇಟ್ಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ. ಅದೇ ರೀತಿ ನಾವು ಮಾಡಿಕೊಂಡಿರುವಂಥ ಒಂದು ಏರ್ಪಾಡು, ಮನುಷ್ಯರು ಮಾಡಿಕೊಂಡಿರುವಂಥ ಒಂದು ಆರಾಧನಾ ಸ್ಥಳಕ್ಕೆ ಸರಿಯಾದ ಘನತೆ ಮಹಿಮೆಯನ್ನು ಸಲ್ಲಿಸಿ ಅದಕ್ಕೆ ಸೂಕ್ತ ಬೆಲೆಯನ್ನು ಕೊಡುವುದಕ್ಕಾಗಿ ನಾವು ಆರಾಧನಾ ಸ್ಥಳಗಳನ್ನ ಕಟ್ಟಿಕೊಂಡಿರ್ತೇವೆ. ಕಟ್ಟಿಕೊಳ್ಳುವುದು ಪ್ರಾಮುಖ್ಯವಲ್ಲ, ಕಟ್ಟಿದ ಮೇಲೆ ಅದಕ್ಕೆ ಸಲ್ಲಬೇಕಾದಂಥ ಗೌರವವನ್ನು ಸಲ್ಲಿಸಬೇಕು. ನನ್ನ ಆಲಯದ ವಿಷಯದಲ್ಲಿ ಭಯಭಕ್ತಿ ಉಳ್ಳವರಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆಲಯದ ವಿಷಯದಲ್ಲಿ ಭಯಭಕ್ತಿ. ಹಾಗಾದ್ರೆ ತುಂಬಾ ಚರ್ಚ್ಗಳು ಸೇಲ್ ಆಗ್ತಾ ಇರೋದನ್ನು ನೋಡಿ, ತುಂಬಾ ಚರ್ಚ್ಗಳು ಈ ರೀತಿ ಆಗ್ತಾ ಇರೋದನ್ನು ನೋಡಿ ಬಹಳ ನೋವಿನ ಸಂಗತಿಯಾಗಿದೆ. ಇನ್ನೊಂದು ವಿಡಿಯೋವನ್ನ ಈಗ ನಿಮ್ಮ ಮುಂದೆ ನಾನು ಪ್ಲೇ ಮಾಡ್ತೇನೆ. ಆ ವಿಡಿಯೋದಲ್ಲಿ ಚರ್ಚ್ ಪಬ್ ಆಗಿ ಮಾರ್ಪಟ್ಟಿದೆ. ಡ್ರಿಂಕ್ಸ್ ಮಾಡುವಂಥ ಜನರು ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ. ಒಂದಾನೊಂದು ಕಾಲದಲ್ಲಿ ದೇವಾಲಯಗಳಂದ್ರೆ ಪರಿಶುದ್ಧತೆ, ದೇವಾಲಯಗಳಂದ್ರೆ ಭಯಭಕ್ತಿ, ದೇವಾಲಯಗಳು ಒಳಗಡೆ ಜನರು ಕೈ ಮುಗಿದು ಬರ್ತಾ ಇದ್ರು, ಗೌರವವನ್ನು ಕೊಟ್ಟು ಬರ್ತಾ ಇದ್ರು, ಘನತೆಯನ್ನು ಕೊಟ್ಟು ಬರ್ತಾ ಇದ್ರು. ಕುಡುಕರೆಲ್ಲರೂ ಬದಲಾವಣೆ ಹೊಂದಿ ಸಭೆ ಒಳಗಡೆ ಬರ್ತಾ ಇದ್ರು. ಈಗ ಚರ್ಚ್ಗಳು ಸೇಲ್ ಆಗಿ ಹೊರಗಡೆ ಇರುವಂತ ಕುಡುಕರೆಲ್ಲರೂ ಒಳಗಡೆ ಬಂದು ಒಳಗಡೆ ಕುಡಿದು ಮತ್ತರಾಗಿ ಹೊರಗಡೆ ಹೋಗ್ತಾ ಇದ್ದಾರೆ. ಒಂದಾನೊಂದು ಕಾಲದಲ್ಲಿ ಹೊರಗಡೆ ಇರುವಂತ ಕುಡುಕತನದ ಚಟದಲ್ಲಿ ಬಿದ್ದಿರುವಂಥವರು ಕುಡುಕತನವನ್ನು ಬಿಟ್ಟು, ಆ ಅಮಲಿನಿಂದ ಎಚ್ಚೆತ್ತು, ಆ ಅಮಲನ್ನು ಬಿಟ್ಟು ದೇವರ ಸನ್ನಿಧಾನಕ್ಕೆ ಬಂದು ಪವಿತ್ರಾತ್ಮನಿಗೆ ಗರ್ಭಗುಡಿಯಾಗಿ ಮಾರ್ಪಡ್ತಾ ಇದ್ರು. ಆದರೆ ಈಗ ಚರ್ಚ್ ನೋಡುವಾಗ ಹೊರಗಡೆ ಅಮಲಿನಿಂದ, ಹೊರಗಡೆ ಕುಡುಕತನದಿಂದ ಜೀವಿಸ್ತಾ ಇರುವಂಥವರು ಅದೇ ಚರ್ಚ್ ಒಳಗಡೆ ಬಂದು ಅಲ್ಲಿಯೇ ಕುಡಿದು, ಅಲ್ಲಿಯೇ ಮಜಾ ಮಾಡಿ, ಅಲ್ಲಿಯೇ ಡ್ಯಾನ್ಸ್ ಮಾಡಿ ಹೊರಗಡೆ ಹೋಗ್ತಾ ಇದ್ದಾರೆ. ಇದು ಎಷ್ಟು ಶೋಚನೀಯವಾದದ್ದಲ್ವಾ, ಎಷ್ಟು ವೇದನೆಕರವಾದದ್ದಲ್ವಾ? ಆದುದರಿಂದ ದೇವಾಲಯಗಳು ಅದ್ಭುತವಾದದ್ದು. ದೇವಾಲಯಗಳನ್ನು ಕಟ್ಟೋದು ಪ್ರಾಮುಖ್ಯ ಅಲ್ಲ, ಕಟ್ಟಿದ ಮೇಲೆ ಅದಕ್ಕೆ ಘನತೆಯನ್ನು ಸಲ್ಲಿಸಬೇಕು. ಭಾರತ ದೇಶದಲ್ಲಿ ಕೂಡ ಅನೇಕ ಜನರು ಸಭೆಗಳನ್ನ ಕಟ್ಟಿದ್ರು, ಹಳ್ಳಿ ಹಳ್ಳಿಗಳಲ್ಲಿ ಸಭೆಗಳನ್ನ ಕಟ್ಟಿದ್ರು. ಆ ಸಭೆಗಳು ಇವತ್ತು ದನಗಳು ಕಟ್ಟುವಂತ ಕೊಟ್ಟಿಗೆಗಳಾಗಿ ಮಾರ್ಪಟ್ಟಿದೆ. ಆ ಸಭೆಗಳು ದವಸ ಧಾನ್ಯಗಳು ಕೂಡಿಡುವಂತ ಕೊಠಡಿಗಳಾಗಿ ಮಾರ್ಪಟ್ಟಿದೆ. ಎಷ್ಟೋ ಚರ್ಚ್ಗಳು ಜನರು ಇಸ್ಪೀಟ್ ಆಡುವಂತ ಸ್ಥಳಗಳಾಗಿ ಮಾರ್ಪಟ್ಟಿದೆ. ಅನೇಕರು ಕುಡಿದು ಮತ್ತರಾಗಿ ಮಲಗುವಂತ ಸ್ಥಳಗಳಾಗಿ ಮಾರ್ಪಟ್ಟಿದೆ. ಗಂಡ ಹೆಂಡತಿಯರು ಸಂಸಾರ ಮಾಡುವಂತ ಸ್ಥಳಗಳಾಗಿ ಮಾರ್ಪಟ್ಟಿದೆ. ಈ ರೀತಿಯಾಗಿ ಭಾರತ ದೇಶದಲ್ಲಿ ಕೂಡ ಅನೇಕ ಸಭೆಗಳು ಕಟ್ಟಲ್ಪಟ್ಟು ಅವು ಇವತ್ತಿನ ದಿನ ಪಾಳು ಬಿದ್ದಿರುವಂಥ ಸಭೆಗಳೆಷ್ಟೋ, ಹಾಳು ಬಿದ್ದಿರುವಂಥ ಸಭೆಗಳೆಷ್ಟೋ, ಕುಡುಕತನದ ತಾಂಡಗಳಾಗಿರುವಂಥದ್ದು ಎಷ್ಟೋ, ಮಾತ್ರವಲ್ಲದೆ ಮೋಜು ಮಸ್ತಿಯ ಪ್ಲೇಸ್ಗಳಾಗಿರುವಂಥವು ಎಷ್ಟೋ. ಹಾಗಾಗಿ ಪ್ರಿಯ ದೇವರ ಸೇವಕರೇ, ಪ್ರಿಯ ದೇವ ಜನರೇ, ನಿಮ್ಮ ಸಭೆಗಳು ಎಲ್ಲಿ ಕಟ್ಟಲ್ಪಟ್ಟಿದೆಯೋ ಆ ಸಭೆಗಳ ಬಗ್ಗೆ ಗೌರವ ಇರಲಿ. ಆ ಸಭೆಗಳ ಬಗ್ಗೆ ಒಂದು ಸಭ್ಯತೆ ಮತ್ತು ಸಭ್ಯತೆಯಿಂದ ನಡ್ಕೊಳ್ಳುವಂಥ ಮತ್ತು ಗೌರವದಿಂದ ನಡ್ಕೊಳ್ಳುವಂಥ ಜೀವಿತವನ್ನು ರೂಢಿಸಿಕೊಳ್ಳೋಣ. ಸಭೆಗಳಲ್ಲಿ ಒಂದು ಗೌರವ ಘನತೆಯನ್ನು ಕಾಪಾಡಿಕೊಳ್ಳೋಣ. ಪ್ರಿಯ ದೇವರ ಮಕ್ಕಳೇ, ಇದ್ರ ಜೊತೆಗೆ ಒಂದು ಇನ್ಸಿಡೆಂಟ್ ಅನ್ನ ಹೇಳ್ತೇನೆ. ನಾನು ರೀಸೆಂಟ್ ಆಗಿ ಒಬ್ಬರ ಜೊತೆ ನನಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ವ್ಯಕ್ತಿ ನನಗೆ ಈ ಥರ ಒಂದು ಆರಾಧನಾ ಸ್ಥಳ ಸೇಲ್ ಆಗ್ತಾ ಇದೆ, ಸೇಲ್ ಮಾಡ್ತಾ ಇದ್ದಾರೆ, ನಾನು ಅಲ್ಲಿ ಸೇವೆ ಮಾಡ್ತಿದ್ದೆ, ಬಟ್ ಅದು ಸೇಲ್ ಆಗ್ತಾ ಇದೆ ಎಂಬುದಾಗಿ ನನಗೆ ಫೋನ್ ಮಾಡ್ತಾನೆ. ಆ ಒಬ್ಬ ವ್ಯಕ್ತಿಯ ಸಂಪರ್ಕವನ್ನ ಮಾಡಿದಾಗ ಆ ವ್ಯಕ್ತಿಗೆ ನಾನು ಹೀಗೆ ಮಾತನಾಡ್ತಾ, ಸಭೆಗಳು ಸೇಲ್ ಆದರೆ, ಸಭೆಗಳನ್ನು ಕಟ್ಟಿ ಮಾರಾಟ ಮಾಡೋದಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೊಟ್ಟಿಗೆ ಮಾತನಾಡಿ ಅವುಗಳನ್ನ ಉಳಿಸಿಕೊಳ್ಳುವಂಥ ಕಾರ್ಯವನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಷ್ಟೇ. ಹೇಳಿದ ತಕ್ಷಣ ಆತನ ಬೊಂಬರಾಟ, ಆತನ ಡೊಂಬರಾಟ ಹೆಚ್ಚಾಯಿತು. ಆ ವ್ಯಕ್ತಿ ನನಗೆ ಧಮಕಿ ಹಾಕ್ಲಿಕ್ಕೂ ಮತ್ತೆ ಕೆಟ್ಟ ಕೆಟ್ಟದಾಗಿ ಹೇಳಲಿಕ್ಕೂ ಪ್ರಾರಂಭಿಸಿದ. ನೀನೇನಾದರೂ ಇದಕ್ಕೆ ಕೈ ಹಾಕಿದ್ರೆ, ಇದಕ್ಕೆ ನೀನು ಸ್ಪಂದನೆಯನ್ನು ಕೊಟ್ಟರೆ ನಿನ್ನ ಬಗ್ಗೆ ಅಪಪ್ರಚಾರ ಮಾಡ್ತೇವೆ ಅಂತ. ನಿನ್ನ ಬಗ್ಗೆ ಅಪಪ್ರಚಾರ ಮಾಡ್ತೇವೆ, ನಿನ್ನ ಪರ್ಸನಲ್ ಕಾರ್ಯಗಳಿಗೆ ಕೈ ಇಡ್ತೇವೆ, ನಿನಗೆ ಹಾಗೆ ಮಾಡ್ತೇವೆ, ಸಂಘಟನೆಗಳನ್ನು ಕಟ್ಟಿಕೊಂಡು ಬಂದು ನಿನಗೆ ತೊಂದರೆ ಕೊಡ್ತೇವೆ ಎಂಬುದಾಗಿ ಹೇಳುವುದಕ್ಕೆ ಪ್ರಾರಂಭಿಸಿದ. ನಾನು ಆ ವ್ಯಕ್ತಿಗೆ ಹೇಳಿದೆ, ನೀನು ಏನೇ ಮಾಡಿದ್ರು ಕೂಡ ಅದು ಏನೇ ಇದ್ರೂ ದೇವರ ರಾಜ್ಯವಾಗಿದ್ರೆ, ಸಭೆಗಳು ದೇವರ ಸಭೆಗಳಾಗಿದ್ರೆ, ಅಲ್ಲಿ ಆರಾಧನೆಗಳು ನಡೀತಾ ಇದ್ರೆ ಅದನ್ನು ಮಾರಾಟ ಮಾಡೋದಕ್ಕಾಗಿ ಆಗಲಿ, ಅದಕ್ಕೆ ಅದನ್ನ ಲೌಕಿಕವಾಗಿ ಉಪಯೋಗಿಸ್ಕೊಳ್ಳೋದಕ್ಕಾಗಲಿ ನಾನು ಬಿಡೋದೇ ಇಲ್ಲ ಎಂಬುದಾಗಿ ಹೇಳಿದೆ. ಇದು ಬಹಳ ನೋವಿನ ಸಂಗತಿ ಪ್ರಿಯ ದೇವ ಜನರೇ. ನಿಮಗೆ ದೇವರ ಆಲಯಗಳು ಕೊಟ್ಟಿಲ್ಪಟ್ಟಿದೆಯಾ? ತುಂಬಾ ಜನರು ದೇವರ ಆಲಯದ ವಿಷಯದಲ್ಲಿ ಅಕ್ರಮಗಾರರಾಗ್ಬಿಡ್ತೇವೆ. ದೇವರ ಆಲಯದ ವಿಷಯದಲ್ಲಿ ಜವಾಬ್ದಾರಿಕೆ ಇಲ್ಲದವರಾಗ್ಬಿಡ್ತೇವೆ. ತುಂಬಾ ಜನರು ದೇವರ ಆಲಯ ಇರುತ್ತೆ, ಅಲ್ಲಿ ದೇವರನ್ನ ಆರಾಧಿಸ್ತಿರ್ತಾರೆ, ಅಲ್ಲಿ ಸ್ತುತಿ ಆರಾಧನೆ ಇರುತ್ತೆ, ಅದಕ್ಕೆ ಸರಿಯಾದಂಥ ಗೌರವ ಕೊಡೋದಿಲ್ಲ. ದೇವ ಜನರಾದಂಥ ನಾವುಗಳು, ಸಭಿಕರಾದಂಥ ನಾವುಗಳು ಫೋನ್ಗಳನ್ನ ತೆಗೆದುಕೊಂಡು ಬಂದು ಇಷ್ಟು ಬಂದಂಗೆ ಬಳಸ್ತಾ ಇರ್ತೇವೆ. ಸಭೆಗಳೊಳಗೆ ಬರುವುದಕ್ಕಿಂತ ಮುಂಚೆ ನಿಮ್ಮ ಫೋನ್ಗಳನ್ನ ಆಫ್ ಮಾಡಿ. ನೀವು ಯಾರ ಘನತೆಯನ್ನು ಕೊಡ್ತಾ ಇದ್ದೀರಿ? ದೇವರ ಬಳಿಗೆ, ಇಬ್ರಿಯದವರಿಗೆ ಬರೆದ ಪತ್ರಿಕೆಯಲ್ಲಿ ಈ ರೀತಿ ಬರೆದಿದೆ, ದೇವರ ಬಳಿಗೆ ಬರುವವನು ದೇವರಿದ್ದಾನೆಂತಲೂ ಆತನ ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆಂತಲೂ ತಿಳ್ಕೊಳ್ಳುವುದು ಅವಶ್ಯವಾಗಿದೆ. ಎಷ್ಟೋ ಜನರು ದೇವಾಲಯಕ್ಕೆ ಬರ್ತೇವೆ, ಇಷ್ಟು ಬಂದ ಹಾಗೆ ದೇವಾಲಯಕ್ಕೆ ಬರ್ತೇವೆ. ನಮ್ಮ ಬಟ್ಟೆಗಳಲ್ಲಿ ಕ್ರಮ ಇಲ್ಲ, ನಮ್ಮ ಬರುವಿಕೆಯಲ್ಲಿ ಶಿಸ್ತಿಲ್ಲ, ನಮ್ಮ ಸಭೆಗಳೊಳಗೆ ಬರುವಾಗ ನಮ್ಮ ಫೋನ್ಗಳು ಸ್ವಿಚ್ ಆಫ್ ಆಗೋದಿಲ್ಲ, ಇಷ್ಟು ಬಂದ ಹಾಗೆ ಫೋನ್ಗಳು ಮಾಡ್ತಾ ಇರ್ತೇವೆ. ಆರಾಧನೆ ನಡೆಸ್ತಿರುವಾಗ ಫೋನ್ಗಳು ನೋಡ್ಕೊಂಡು ಕೂತಿರ್ತೇವೆ. ಹೇಗೆ ದೇವರ ಘನತೆಯನ್ನು ಕೊಡ್ತಾ ಇದ್ದೀರಿ? ದೇವರಿಗೆ ಹೇಗೆ ಮರ್ಯಾದೆಯನ್ನು ಕೊಡ್ತಾ ಇದ್ದೀರಿ? ಇದನ್ನ ಯಾರಾದರೂ ಪ್ರಸಂಗಿಸಿದ್ರೆ ಆ ಪ್ರಸಂಗಿಗಳು ಏನಾಗ್ತಾರೆ? ನಿಮಗೆ ತಪ್ಪಾಗಿ ಕಾಣಿಸ್ತಾರೆ. ಸಭೆಗಳ ಮಾರಾಟವನ್ನು ನಿಲ್ಲಿಸ್ರಿ. ಸಭೆಗಳೊಳಗೆ ತಪ್ಪಾಗಿ ನಡ್ಕೊಳ್ಳುವುದನ್ನು ನಿಲ್ಲಿಸ್ರಿ. ಯಾರಾದರೂ ತಿಳುವಳಿಕೆ ಹೇಳುವಾಗ ತಿಳುವಳಿಕೆಯನ್ನು ತೆಗೆದುಕೊಳ್ಳುವುದಕ್ಕೆ ನಾವು ತೀರ್ಮಾನ ತೆಗೆದುಕೊಳ್ಳೋಣ. ಎಷ್ಟು ಚರ್ಚ್ಗಳು ಇವತ್ತು ಬಾರ್ಗಳಾಗಿ ಮಾರ್ಪಟ್ಟಿದೆ, ಎಷ್ಟು ಚರ್ಚ್ಗಳು ಫಿಲಂ ಥಿಯೇಟರ್ಗಳಾಗಿ ಮಾರ್ಪಟ್ಟಿದೆ, ಎಷ್ಟೋ ಚರ್ಚ್ಗಳು ಸ್ವಿಮ್ಮಿಂಗ್ ಪೂಲ್ಗಳಾಗಿ ಮಾರ್ಪಟ್ಟಿದೆ, ಎಷ್ಟೋ ಚರ್ಚ್ಗಳು ನಮ್ಮ ಭಾರತ ದೇಶದ ಹಳ್ಳಿಗಳಲ್ಲಿ ನೋಡುವಾಗ ಅಥವಾ ನಮ್ಮ ಕರ್ನಾಟಕದಲ್ಲೇ ತೆಗೆದುಕೊಳ್ಳುವಾಗ ಎಷ್ಟೋ ಜನ ಚರ್ಚ್ಗಳು ಕಟ್ಟಿ ಹಳ್ಳಿಗಳಲ್ಲಿ ನಾನು ನೋಡಿದ್ದೇನೆ, ಪಾಳು ಬಿದ್ದೋಗಿದೆ. ಅದರೊಳಗಡೆ ಅವರು ಜಮೀನುಗಳನ್ನ ಮಾಡಿಕೊಂಡು ದವಸ ಧಾನ್ಯಗಳು ತುಂಬಿಡ್ತಾ ಇದ್ದಾರೆ. ಯಾರೋ ಸಂಸಾರ ಮಾಡ್ತಾ ಇದ್ದಾರೆ. ದನ ಕುರಿಗಳ ತಾಣವಾಗಿದೆ. ಯಾರ ಹಣ ಅದು? ದೇವರ ಹಣ. ಜನರು ಶ್ರಮೆಯಿಂದ ಕೊಡುವಂತ ಹಣ, ತಮ್ಮ ಬೆವರು ಸುರಿಸಿ ಕೊಟ್ಟಿರುವಂತ ಹಣ, ಕಾರುಗಳನ್ನ ತೊಳೆದು ಕೊಟ್ಟಿರುವಂತ ಹಣ, ಮತ್ತೊಬ್ಬರ ಮನೆಯಲ್ಲಿ ಬಟ್ಟೆಗಳನ್ನ ಒಗೆದು ಕೊಡುವಂತ ಹಣ, ಮತ್ತೊಬ್ಬರ ಶ್ರಮೆ ಅದು, ಮತ್ತೊಬ್ಬರ ಮನೆಯಲ್ಲಿ ಮುಸುರೆ ತಿಕ್ಕಿ ಕೊಡುವಂತ ಹಣ, ಕೂಲಿ ಮಾಡಿರುವಂತ ಹಣ, ಎಷ್ಟೋ ಜನರ ಪ್ರಯಾಸದ ಫಲ ಅದು. ಅದಕ್ಕೆ ಗೌರವ ಕೊಡಿ ಪ್ರಿಯ ಸಹೋದರ ಸಹೋದರಿಯರೇ. ಚರ್ಚ್ಗಳಿಗೆ ನೀವು ಬರ್ತಿರೋ ವಿಶ್ವಾಸಿಗಳಾಗಿ ಅದಕ್ಕೆ ಸರಿಯಾದಂಥ ಘನತೆಯನ್ನು ಕೊಡಿ, ಸರಿಯಾದಂಥ ಮಹಿಮೆಯನ್ನು ಕೊಡಿ. ಚರ್ಚ್ಗಳು ಎಲ್ಲೂ ಸೇಲ್ ಆಗದೆ ಇರುವ ಕಾಪಾಡ್ಕೊಳ್ಳಿ. ಆದುದರಿಂದ ಎಲ್ಲಿ ನಾವು ದೇವರನ್ನ ಘನಪಡಿಸಬೇಕು ಅಲ್ಲಿ ಘನಪಡಿಸುವ. ಪ್ರಿಯ ದೇವ ಜನರೇ, ಇದು ನನ್ನ ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತೇನೆ, ಸಭೆಗಳನ್ನ ಸೇಲ್ ಮಾಡಬೇಡಿ. ಯಾಕೆಂದ್ರೆ ಯಾರು ದೇವರ ಆಲಯವನ್ನ ಸನ್ಮಾನಿಸ್ತಾರೋ ಅವರನ್ನು ದೇವರು ಸನ್ಮಾನಿಸ್ತಾನೆ. ಯಾವುದೇ ವಿಧಾನದಲ್ಲಿ ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಆ ಸಭೆಗಳನ್ನ ಗೌರವದಿಂದ ಕಾಣಿ. ಮಾತ್ರವಲ್ಲದೆ ಸಭೆಗಳು ಇವತ್ತು ಹಾಳು, ಎಲ್ಲೆಲ್ಲ ಹಾಳು ಬಿದ್ದಿದೆಯೋ ಅಂಥವುಗಳನ್ನ ತಿರುಗಿ ಪುನಶ್ಚೇತನಗೊಳಿಸಿ ಅಲ್ಲಿ ಆರಾಧನೆಗಳನ್ನ ಆರಂಭಿಸಿ. ಯಾರ ಮೇಲೆಯೂ ಕೂಡ ಯಾರೋ ಒಂದು ವಿಚಾರವನ್ನು ಹೇಳಿದಾಗ ಎಗರು ಬೀಳಬೇಡಿ, ದಬ್ಬಾಳಿಕೆ ಮಾಡಬೇಡಿ, ದೌರ್ಜನ್ಯಗಳನ್ನ ಮಾಡಬೇಡಿ. ನಂದು, ನಾನು ಯಾರು ಕೇಳೋದು, ನನಗೆ ಅವನು ಗೊತ್ತಿದ್ದಾನೆ, ಇವನು ಗೊತ್ತಿದ್ದಾನೆ. ಅಯ್ಯ, ನಿನಗೆ ಯಾರು ಗೊತ್ತಿದ್ರೆ ಏನು, ದೇವರೊಬ್ಬರು ಗೊತ್ತಿದ್ರೆ ಸಾಕು. ತುಂಬ ಜನರು ನಾನು ಹೇಳಿದ ಹಾಗೆ, ನಾನು ಒಬ್ಬ ವ್ಯಕ್ತಿ ಹತ್ರ ಇದನ್ನ ಮಾಡೋದು ಬೇಡ ಅಂತ ಹೇಳಿದಾಗ, ನನಗೆ ಅನೇಕ ಸಂಘಟನೆಗಳು ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು, ನಿನ್ನ ಬೊಂಬರಾಟ ಸಾಕು. ನಿನ್ನ ಬೊಂಬರಾಟಕ್ಕೆ ಭಯಪಡುವಂಥವರು ಅಥವಾ ದಿಗಿಲು ಪಡುವಂಥವ್ರು ಯಾರೂ ಇಲ್ಲ. ಎಲ್ರಿಗಿಂತ ಮೇಲೊಬ್ಬ ಕೂತಿದ್ದಾನೆ, ಸರ್ವಾಧಿಪತಿಯಾದ ದೇವರು, ಸಮಸ್ತವನ್ನು ತಿಳಿದಿರುವಂಥ ದೇವರು, ಸಮಸ್ತವನ್ನು ಆಳ್ವಿಕೆ ಮಾಡುವಂಥ ದೇವರು, ನ್ಯಾಯಾಧಿಪತಿಯಾದ ದೇವರು ಮೇಲ್ ಕುಳಿತಿದ್ದಾನೆ. ಆತನಿಗಿಂತ ದೊಡ್ಡವರು ಯಾರು ಇಲ್ಲ, ಆತನಿಗಿಂತ ಉನ್ನತವಾದವರು ಯಾರೂ ಇಲ್ಲ. ಆದುದರಿಂದ ಮನುಷ್ಯನಿಗೆ ನೀನು ಎದುರಾಗಿ ನಿಲ್ಲಬಹುದು, ಬಟ್ ದೇವರಿಗೆ ಎದುರಾಗಿ ನಿಂತರೆ ದೇವರು ಸುಮ್ಮನಿರಲ್ಲ. ಸಭೆಗಳನ್ನ ಹಾಳು ಮಾಡ್ತಿರುವಂಥ, ಸಭೆಗಳನ್ನ ಕಟ್ಟಿ ಸಭೆಗಳ ವಿಚಾರದಲ್ಲಿ ಹಣ ಮಾಡ್ಕೊಳ್ತಿರುವಂಥ, ಸಭೆಗಳ ವಿಚಾರದಲ್ಲಿ ದುಡ್ಡು ಮಾಡ್ಕೊಳ್ತಿರುವಂಥ, ಸಭೆಯ ಕಟ್ಟಡಗಳ ವಿಚಾರದಲ್ಲಿ ದ್ರೋಹಗಳು ಮಾಡ್ತಿರುವಂಥ, ಕರಪ್ಷನ್ ಮಾಡ್ತಿರುವಂಥವ್ರಿಗೆ. ಅದಕ್ಕೆ ಯಾಕೆ ಸರ್ಕಾರಗಳು ಅನೇಕ ಕಾನೂನುಗಳು ತೆಗೆದುಕೊಂಡು ಬರುತ್ತೆ? ಸರ್ಕಾರಗಳು ಯಾಕೆ ವಿವಿಧವಾದಂಥ ಕಾನೂನುಗಳು, ನಿಯಮಗಳನ್ನು ತೆಗೆದುಕೊಂಡು ಬರುತ್ತೆ? ಯಾಕೆಂದರೆ ನಾವು ಯಾವಾಗ ದಾರಿ ತಪ್ತೇವೋ, ನಾವು ಯಾವಾಗ ಶಾರ್ಟ್ಕಟ್ ಹಿಡಿತೇವೋ, ಆಗ ಎಲ್ಲ ಕಾನೂನುಗಳು ಬರುತ್ತೆ. ಆದುದರಿಂದ ಸಭೆಗಳು ಬಹಳ ವೇದನೆ ಆಗುತ್ತೆ ಅದನ್ನೆಲ್ಲ ಕೇಳಿಸ್ಕೊಳ್ಳುವಾಗ. ನಾನೇ ಆಗಲಿ, ಯಾರೇ ಆಗಲಿ. ಸಿ, ಮನುಷ್ಯರು ಇವತ್ತು ನನ್ನ ಬಗ್ಗೆ ಅನೇಕ ವಿಚಾರಗಳನ್ನ ಮಾತನಾಡ್ತಾರೆ. ಹಾಗೆ ಹಣ ಇದೆ, ಹೀಗೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತ. ಬಟ್ ನನ್ನ ಸೇವೆ ದೇವರಿಗೆ ಮೆಚ್ಚುಗೆ ಆಗಬೇಕು. ನಾನು ಮಾಡ್ತಿರುವಂಥ ಸೇವೆ ದೇವರಿಗೆ ಮೆಚ್ಚುಗೆ ಆಗದೆ ಹೋದರೆ ನಾನು ಮಾಡುವಂಥ ಸೇವೆ ಪ್ರಯೋಜನಕರವಾದದ್ದಲ್ಲ, ಅದು ಫಲದಾಯಕವಾದದ್ದಲ್ಲ. ನನ್ನ ಸೇವೆ ದೇವರಿಗೆ ಮೆಚ್ಚುಗೆಯಾದದ್ದು ಎಂಬುದಾಗಿ ನಾನು ಮಾಡಬೇಕು. ನಾನು ದೇವರನ್ನ ಮೆಚ್ಚಿಸ್ಬೇಕಂತ ನನಗೆ ಬಂದರೆ ನಾನು ಕರಪ್ಷನ್ ಆಗಲ್ಲ. ನಾನು ಯಾವುದ್ರ ವಿಷಯದಲ್ಲಿ ಕರಪ್ಷನ್ ಆಗಲ್ಲ. ನನಗೆ ದೇವರು ಇಷ್ಟಪಡಬೇಕು ನನ್ನ ಸೇವೆಯನ್ನು, ನನ್ನ ಬದುಕನ್ನು ದೇವರು ಇಷ್ಟಪಡಬೇಕಂತ ಬದುಕಬೇಕು. ಮನುಷ್ಯರು ನಮಗೇನಾದರೂ ಹೇಳ್ಬೋದು. ಮನುಷ್ಯರು ನಮಗೆ ಅನೇಕ ಹಣೆಪಟ್ಟಿಗಳನ್ನ ಕೊಡ್ತಾರೆ, ಅವನು ಹಾಗೆ, ಇವನು ಹೀಗೆ. ನಾನು ಹೇಳಿದ್ನಲ್ಲ, ಒಂದು ಚರ್ಚ್ ಸೇಲ್ ಆಗಬಾರ್ದು ಅಂತ ಒಬ್ರಿಗೆ ಕಾಲ್ ಮಾಡಿದಾಗ ಆ ವ್ಯಕ್ತಿ ನಂಗೆ ನೇರವಾಗಿ ಹೇಳ್ತಾನೆ, ನಿನ್ನ ಬಗ್ಗೆ ನಾನು ಅಪಪ್ರಚಾರ ಮಾಡ್ತೀನಿ ಅಂತ. ನಾನು ಹೇಳಿದೆ, ಮಾಡು ಅಪಪ್ರಚಾರವನ್ನ. ಏನಂತ ಅಪಪ್ರಚಾರ ಮಾಡ್ತೀಯ? ಸತ್ಯವನ್ನ ಯಾರೂ ಮುಚ್ಚಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ಸತ್ಯನೇ. ಇವತ್ತು ನನ್ನ ಬಗ್ಗೆ ತೆರೆದಂಥ ಪುಸ್ತಕ ನಾನು. I am a open book. I am straightforward. I am the face speaking person. ನಾನು ಫೇಸ್ಗೆ ಮಾತನಾಡುವಂಥ ವ್ಯಕ್ತಿ. ಹಾಗಾಗಿ ನಾನು ಎಲ್ಲ ಕಾರ್ಯಗಳಲ್ಲಿ ಕೂಡ ನಾನು ಓಪನ್ ಬುಕ್. ಸೊ ಹಾಗಾಗಿ ಯಾರು ಹೆದರಿಸ್ತಾರೆ, ಸತ್ಯವನ್ನು ಹೇಳೋದು ಬಿಡೋದಿಲ್ಲ. ಯಾರು ಧಮಕಿ ಹಾಕ್ತಾರೆ, ಸತ್ಯನ ಹೇಳೋದು ಬಿಡೋದಿಲ್ಲ. ಸತ್ಯಕ್ಕಾಗಿ ನಿಲ್ತೇವೆ, ವಾಕ್ಯಕ್ಕಾಗಿ ನಿಲ್ತೇವೆ. ಆದುದರಿಂದ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ಕ್ರೈಸ್ತ ಸಮುದಾಯವೇ, ಕ್ರೈಸ್ತ ಸಮುದಾಯವೇ, ಕ್ರೈಸ್ತ ಸೇವಕರುಗಳೇ, ಸಭೆಗಳ ಬಗ್ಗೆ ಮಾನ್ಯತೆ ಇರಲಿ, ಸಭೆಗಳ ಬಗ್ಗೆ ಗೌರವ ಇರಲಿ, ಸಭೆಗಳ ಬಗ್ಗೆ ಒಂದು ಅಗಮ್ಯವಾದಂಥ ದೇವರು ವಾಸ ಮಾಡುವಂಥ ಸ್ಥಳದಲ್ಲಿ ಅದಕ್ಕೊಂದು ಬೆಲೆ, ಅದಕ್ಕೊಂದು ಗೌರವ ಕೊಡೋಣ. ಸಭೆಗಳಿಗೆ ಹಿಂಗಂದ್ರೆ ಹಿಂಗೆ ಬರುವಂಥದ್ದು, ಮೊಬೈಲ್ಸ್ಗಳನ್ನ ಯೂಸ್ ಮಾಡುವಂಥದ್ದು, ಚರ್ಚ್ ಒಳಗಡೆ ಅನೇಕ ವಿಷಯಗಳಿಗೆ ಗಲಾಟೆ ಮಾಡಿಕೊಳ್ಳುವಂಥದ್ದು, ಬೀದಿಗೆ ಬರುವಂಥದ್ದು, ದಯವಿಟ್ಟು ಇದನ್ನು ಸ್ಟಾಪ್ ಮಾಡಿ. ಎಸ್, ಸ್ಟಾಪ್ ಮಾಡಿ. ಪ್ರತಿಯೊಬ್ಬರು ನಾವು ದೇವರಿಗಾಗಿ ಬದುಕೋಣ, ದೇವರ ಇಷ್ಟಕ್ಕಾಗಿ ಬದುಕೋಣ, ದೇವರ ಮೆಚ್ಚುಗೆಗಾಗಿ ಬದುಕೋಣ. ನನ್ನ ಮೂಗಿನ ನೇರಕ್ಕಾಗಿ ನಾನು ಬದುಕದೆ, ನನ್ನ ಮೂಗಿನ ನೇರಕ್ಕಾಗಿ ನಾನು ಸರಿ ಇದ್ದೀನಿ, ಯಾವನು ನನಗೇನು ಮಾಡ್ತಾನೆ ಅಂತ ಬದುಕೋದಕ್ಕಿಂತ ನಮ್ಮನ್ನು ಸರಿಪಡಿಸ್ಕೊಳ್ಳೋಣ. ಸಮಾಜ ನಮಗೆ ಬೆರಳು ತೋರಿಸ್ತಾ ಇದೆ. ಆ ಬೆರಳು ತೋರಿಸುವಂಥ ಆ ಸಮಾಜದಲ್ಲಿ ನಾವು ಒಳ್ಳೆಯವರಾಗಿ ಬದುಕೋಣ. ಸಭೆಗಳನ್ನು ಗೌರವಿಸಿ ಅದಕ್ಕೆ ತಕ್ಕ ಬೆಲೆಯನ್ನು ಕೊಡ್ರಿ ಎಂಬುದಾಗಿ ನಾನು ಕೇಳ್ಕೊಳ್ತಾ, ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ವಂದನೆಯನ್ನು ಸಲ್ಲಿಸ್ತಾ, ರಕ್ಷಕನಾದ ಯೇಸು ಕ್ರಿಸ್ತನ ಮೂಲಕವಾಗಿ ನಿಮ್ಮೆಲ್ಲರನ್ನೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. God bless you.